ನಮಸ್ಕಾರ, Kaalachakra ಕ್ಕೆ ಸ್ವಾಗತ. ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಸಾಯಂಕಾಲ ಏಳು ಮೂವತ್ತಕ್ಕೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ Bengaluru versus Delhi high voltage match ಇದೆ. ಈ ಒಂದು ಮ್ಯಾಚನ್ನ ಪ್ರಿವ್ಯೂ ಮಾಡೋದಾದರೆ ಮೊದಲಿಗೆ ಪಿಚ್. ಈ ಪಿಚ್ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂತೆ ಇದು ಹೈ ಹೈ ಸ್ಕೋರಿಂಗ್ ಪಿಚ್ ಆಗಿರುತ್ತೆ. ಬಟ್ ಲಾಸ್ಟ್ ಜಿ ಟಿ ವಿರುದ್ಧ ಆಡಿದಂಥ ಪಿಚ್ ಇದಾಗಿರಲ್ಲ, ಪಕ್ಕದ್ದು ಪಿಚ್ ಇರುತ್ತೆ. ಸೊ ಇದು ಅಂಥ ಚೇಂಜಸ್ ಏನಿರಲ್ಲ, ಇದು ಹೈ ಸ್ಕೋರಿಂಗ್ ಪಿಚ್ಚೇ ಆಗಿರುತ್ತೆ. ನೆಕ್ಸ್ಟು ಹೆಡ್ ಟು ಹೆಡ್ ಬರೋದಾದರೆ ಇದುವರೆಗೂ ಆಡಿರೋಂಥ ಇಷ್ಟು ಮ್ಯಾಚ್ನಲ್ಲಿ RCB ಹತ್ತೊಂಬತ್ತು ಸಲ ಗೆದ್ದಿದ್ರೆ DC ಹನ್ನೊಂದು ಸಲ ಮಾತ್ರ ಗೆದ್ದಿದೆ. ನೆಕ್ಸ್ಟ್ ಇನ್ಯಾವುದಾದ್ರೂ ಇಂಜುರೀಸ್ ಇದೆಯಾ ನೋಡೋದಾದರೆ ಎರಡೂ ಟೀಮ್ ಕಡೆಯಿಂದನೂ. ಈಗ RCB ವಿಚಾರಕ್ಕೆ ಬರೋದಾದರೆ ಆರ್ ಸಿ ಬಿನಲ್ಲಿ ಯಾವುದೇ ರೀತಿ ಇಂಜುರೀಸ್ ಇಲ್ಲ. ಸೊ ಇನ್ ಔಟ್ ಯಾವುದೇ ರೀತಿ ಇರಲ್ಲ, ಸೇಮ್ ಮ್ಯಾಚ್ ಸೇಮ್ ಟೀಮ್ನೇ ಕಂಟಿನ್ಯೂ ಮಾಡ್ತಾರೆ. ಡೆಲ್ಲಿ ವಿಚಾರಕ್ಕೆ ಬರೋದಾದರೆ ಡೆಲ್ಲಿನಲ್ಲಿ ಇಂಜುರಿ ಯಾರಿಗೂ ಆಗಿಲ್ಲ, ಬಟ್ ಆಗಿದ್ದಂಥ ಡ್ಯೂಪ್ಲೆಸಿಸ್ ರೆಡಿಯಾಗಿ ವಾಪಸ್ ಬರ್ತಾ ಇದ್ದಾರೆ. ನಿನ್ನೆ ನೆಟ್ ಸೆಷನಲ್ಲಿ ತುಂಬ ಅಭ್ಯಾಸ ಮಾಡಿದಾರಂತೆ, ಫುಲ್ ಫಿಟ್ ಆಗಿದ್ದಾರಂತೆ, ಬರ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಇನ್ನು ಅವರು ಏನು ಚೇಂಜಸ್ ಮಾಡ್ತಾ ಇಲ್ಲ, ಅವರು ಇನ್ನು ಆಗ್ತಾ ಇದ್ದಾರೆ. ಫಾರ್ಮ್ ವಿಚಾರಕ್ಕೆ ಬಂದರೆ ಎರಡೂ ಟೀಮು ಯಾವುದೇ ರೀತಿ ವರಿ ಮಾಡುವಾಗಿಲ್ಲ, ಯಾಕಂದರೆ ಎರಡೂ ಟೀಮಲ್ಲೂ ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲರೂ ಇನ್ ಫಾರ್ಮಲ್ಲಿ ಇದ್ದಾರೆ. ಡೆಲ್ಲಿ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಅಂತ ಒಂದು strong and high quality spinner ಇದ್ದಾರೆ. ಸೊ ಇವತ್ತು ನಮ್ಮ ಇನ್ ಫಾರ್ಮ್ಲಿರುವಂಥ ಕ್ಯಾಪ್ಟನ್ ರಜತ್ ಪಾಟೀಲರು ಸ್ವಲ್ಪ ಎಫರ್ಟ್ ಹಾಕಿ ತುಂಬ ಚೆನ್ನಾಗಿ ಆಡಬೇಕಾಗಿರುತ್ತೆ. ಸೊ ತುಂಬ ಹೊತ್ತು ಕ್ರೀಸಲ್ಲಿ ಇದ್ದಷ್ಟು ನಮಗೆ ಬೆನಿಫಿಟ್. ನಮ್ಮ ಆರ್ ಸಿ ಬಿಯ ಪ್ಲೇಯರ್ಸ್ ಏನು ಎಲ್ಲರೂ ಫಾರ್ಮ್ಲಿದ್ದಾರೆ, ಓಕೆ. ನಮ್ಮ RCB ತವರು ನೆಲದಲ್ಲಿ ತುಂಬ ತುಂಬ ತುಂಬಾ ಕೆಟ್ಟ ರೆಕಾರ್ಡ್ ಹೊಂದಿದೆ ಅಂತಲೇ ಹೇಳ್ಬೋದು. ಸೊ ಇದೇ ಒಂದು ನಮಗೆ ತಲೆನೋವಾಗಿರೋದು. ಯಾವುದೇ ಒಂದು ಟೀಮ್ ಆದ್ರೂ ತವರು ನೆಲದಲ್ಲಿ ಅತಿ ಹೆಚ್ಚು ಮ್ಯಾಚನ್ನ ಗೆಲ್ಲಬೇಕಾಗಿರುತ್ತೆ ಪ್ಲೇ ಆಫ್ಗೆ ಹೋಗ್ಬೇಕು ಅಂತಂದರೆ. ಕಾರಣ ಮ್ಯಾಕ್ಸಿಮಮ್ ಅಂದರೆ ಸಾ ಸೆವೆನ್ ಮ್ಯಾಚಸ್ನ ಆಡ್ತಾರೆ ಪ್ರತಿಯೊಂದು ಟೀಮನ್ನು ಅವ್ರವ್ರ ನೆಲದಲ್ಲಿ ಸೆವೆನ್ ಮ್ಯಾಚಸ್ ಆಡ್ತಾರೆ. ಸೊ ಹಾಗಾಗಿ ಪ್ಲೇ ಆಫ್ಗೆ ಹೋಗ್ಬೇಕು ಅಂದರೆ ಯಾವುದೇ ಟೀಮು ಅತಿ ಹೆಚ್ಚು ವಿನ್ನಿಂಗ್ನ ಅವರು ತವರಿನ ನೆಲದಲ್ಲಿ ತೊಗೋಬೇಕಿರುತ್ತೆ.
ಇನ್ನು ಪ್ರಾಬಬಲ್ ಟ್ವೆಲ್ ನೋಡೋದಾದರೆ ವಿರಾಟ್ ನಮ್ಮ RCB ಕಡೆಯಿಂದ as usual Virat Kohli, Phil Salt, Devdutt Padikkal, Rajat Patidar, Livingstone, Jitesh Sharma, Tim David, Krunal Pandya, Bhuvneshwar Kumar, Hazlewood, Dayal Salam ಮತ್ತು ಸುಯಶ್ ಶರ್ಮಾ. ಹಾಗೆ ಡೆಲ್ಲಿ ಕ್ಯಾಪಿಟಲ್ನ ಪ್ರಾಬಬಲ್ ಟ್ವೆಲ್ ನೋಡೋದಾದರೆ ಡುಪ್ಲೆಸಿಸ್ ಮತ್ತೆ ವಾಪಸ್ ಆಗಿದ್ದಾರೆ, ಮತ್ತು Jack Porel, Stubbs, Rahul, Axar Patel, Ashutosh Sharma, Vipraj, Starc, Kuldeep Yadav, Mohit Sharma, Natarajan ಮತ್ತು ಮುಖೇಶ್ ಕುಮಾರ್ ಇರ್ತಾರೆ.
ತಾಯಿ ಅಣ್ಣಮ್ಮನ ಆಶೀರ್ವಾದದಿಂದ ಇನ್ನು ನಡೆಯುವಂಥ ಎಲ್ಲ ಮ್ಯಾಚನ್ನು ನಮ್ಮ RCB ಗೆಲ್ಲಲಿ ಅಂತ ಆಶಿಸೋಣ. Thank you very much.